ಧರಣಿ ಮಂಡಲ ಮಧ್ಯದೊಳಗೆ ಈ ಹಾಡಿನಲ್ಲಿ ಗೊಲ್ಲಗೌಡನು ಅಂತ ಇದೆ. ನಾವೆಲ್ಲರೂ ಕೇಳಿದ್ವಿ ಧರಣಿ ಮಂಡಲ ಮಧ್ಯದೊಳಗೆ ಆ ಹಾಡನ್ನು ಎಲ್ಲರೂ ಕೇಳಿರ್ತೀವಿ. ಅದರಲ್ಲಿ ಗೊಲ್ಲಗೌಡನು ಕೂಗಿ ಕರೆದನು, ಗೊಲ್ಲಗೌಡನು ಕೂಗಿ ಕರೆದನು ಅಂತ ಹೇಳ್ತದೆ. ಅಂದರೆ ಗೊಲ್ಲರಲ್ಲೂ ಸಹ ಗೌಡಿಕೆ ಇದೆ, ಕುರುಬರಲ್ಲೂ ಸಹ ಗೌಡಿಕೆ ಇದೆ, ಲಿಂಗಾಯತರಲ್ಲೂ ಸಹ ಗೌಡಿಕೆ ಇದೆ. ಯಾಕೆ ಈಡಿಗ ಸಮುದಾಯದ ಪಾಪೇಗೌಡರು, ಮಾಂಬಳ್ಳಿ ಪಾಪೇಗೌಡರು, ವಿಜಯ ರಾಘವೇಂದ್ರರವರ ತಂದೆ ಚಿನ್ನೇಗೌಡರು, ಅವರೂ ಸಹ ಗೌಡಿಕೆಯನ್ನು ನಡೆಸುವಂಥವ್ರಲ್ವಾ? ಎಲ್ಲ ಸಮುದಾಯಗಳಲ್ಲೂ ಗೌಡಿಕೆ ಮಾಡುವವರನ್ನ ಗೌಡ ಅಂತಾರೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ಲ ಸಮುದಾಯಗಳಲ್ಲೂ ಸಹ ಗೌಡಿಕೆ ಇದೆ, ಗೌಡ ಅಂತಾರೆ. ಇಲ್ಲಿ ನಾವು ಗೌಡ್ರು, ನಾವು ಗೌಡ್ರು ಅಂತ ಹೇಳ್ಕೊಂಡು ಇಲ್ಲಿ ವಿಡಿಯೋಗಳನ್ನು ಮಾಡಿಕೊಂಡು ಇನ್ನೊಂದು ಜಾತಿಯನ್ನು ಅವಹೇಳನ ಮಾಡಿಕೊಂಡು ಇನ್ನೊಂದು ಜಾತಿಯನ್ನು ಇಟ್ಕೊಂಡು ಅವರನ್ನು ಮನಸ್ಸಿಗೆ ನೋವುಂಟು ಮಾಡುವಂತಹ ಮಾತುಗಳನ್ನು ಆಡ್ತಾರಲ್ಲ, ಅರ್ಥ ಮಾಡ್ಕೊಳ್ಬೇಕಲ್ಲ. ಗೋವುಗಳನ್ನು ಸಾಕುವವನು ಗೌಡ ಆಗ್ತಾನೆ, ಗೋವುಗಳನ್ನು ಸಾಕುವವನು ಗೌಡ ಆಗ್ತಾನೆ, ಗೌಂಡ. ಇದು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನಾವು ಎಲ್ಲಿಯವರೆಗೂ ಈ ಜಾತಿ ವೈಷಮ್ಯ ಬಿಡೋದಿಲ್ವೋ, ಎಲ್ಲಿವರೆಗೂ ಈ ಜಾತಿ ವೈಷಮ್ಯ ಬಿಡೋದಿಲ್ಲೋ ಅಲ್ಲಿವರೆಗೂ ನಾವು ಮನುಷ್ಯರಾಗಲಿಕ್ಕೆ ಸಾಧ್ಯವೇ ಇಲ್ಲ. ನೋಡಿ, ಮೈಸೂರಿನಲ್ಲಿ ಯಾರೋ ಸೀತಾರಾಮ್ ಎಂಬುವರು ಅವಹೇಳನ ಮಾಡಿದ್ರು ಅಂತೇಳಿ ಪ್ರತಿಭಟನೆಗಳನ್ನು ಮಾಡಿ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡೋವರೆಗೂ ಹೋರಾಟ ನಡೀತಲ್ವಾ? ಅದೇ ರೀತಿಯಾಗಿ ಇನ್ನೊಂದು ಸಮುದಾಯ ಅಂತ ಯಾಕೆ ಯೋಚನೆ ಮಾಡೋದಿಲ್ಲ? ನಿನ್ನೆ ದಿವಸ ನೋಡಿ, ಮಂಡ್ಯದಲ್ಲಿ ಪ್ರತಿಭಟನೆ ಆಯಿತು, ಬಂಧಿಸುವಂತೆ ಆಗ್ರಹ ವ್ಯಕ್ತಪಡಿಸಲಾಯಿತು. ಯಾಕೆ ಬೇಕಿವೆಲ್ಲಾನು? ಯಾಕೆ ಬೇಕು? ಈ ಸಮುದಾಯವನ್ನು ನೀವು ಟಾರ್ಗೆಟ್ ಮಾಡ್ಕೊಂಡು ಟಾರ್ಗೆಟ್ ಮಾಡಿಕೊಂಡು ಎಷ್ಟು ಅಂತ ಮಾಡ್ತೀರಿ, ಎಷ್ಟು ಅಂತ ಮಾಡ್ತೀರಿ? ನಿಮಗೆ ರಾಜಕೀಯ ಬಿಟ್ಟರೆ ಬೇರೆ ಏನು ಗೊತ್ತೇ ಇಲ್ವಾ? ರಾಜಕೀಯ ಬಿಟ್ಟರೆ ಬೇರೆ ಏನು ಗೊತ್ತೇ ಇಲ್ವಾ ನಿಮಗೆ? ನಿಮಗೆ ರಾಜಕೀಯನೇ ಜೀವನ ಪೂರ್ತಿ. ರಾಜಕೀಯ ಅನ್ನೋದು ಒಂದು ಉಪ್ಪಿನಕಾಯಿ ರೀತಿ ಬಳಸಬೇಕು. ಒಂದು ರಾಜಕೀಯವಾಗಿ ಇವರೇನೋ ಮುಂದುವರಿತಾ ಇದ್ದಾರೆ, ನಮ್ಮವ್ರಿಗೆ ಅವಕಾಶ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೋಸ್ಕರವಾಗಿ ಏನೆಲ್ಲ ವಿಡಿಯೋಗಳನ್ನು ಮಾಡಿ ಹಾಕ್ತಾ ಇದ್ದೀರಿ, ಏನೆಲ್ಲ ಮಾತುಗಳನ್ನು ಆಡ್ತಾ ಇದ್ದೀರಿ. ಇದೆಲ್ಲನೂ ಮನುಷ್ಯರು ಮಾಡುವಂತಹ ಕೆಲಸವಾ? ಯೋಚನೆ ಮಾಡಬೇಕಲ್ವಾ? ಇತಿಹಾಸ ಹೇಳ್ತಾ ಇದೆ ರೀ, ಇತಿಹಾಸ ಹೇಳ್ತಾ ಇದೆ, ನಾವು ಹೇಳ್ತಾ ಇಲ್ಲ. ಇತಿಹಾಸದ ಪುಟಗಳನ್ನು ತೆಗೆದುಕೊಂಡು ನೋಡಿ ನೀವು, ನಾವು ಹೇಳ್ತಾ ಇಲ್ಲ. ಒಂದು ಪದ ಬಳಕೆಗೆ ಬರಬೇಕು ಅಂತಂದರೆ ಅದಕ್ಕೊಂದು ಇತಿಹಾಸ ಇರುತ್ತೆ. ಧರಣಿ ಮಂಡಲ ಮಧ್ಯದೊಳಗೆ ಗೊಲ್ಲಗೌಡನು ಅಂತ ಒಂದು ಪದ ಬರುತ್ತೆ ಅಂತಂದರೆ ಅಲ್ಲಿ ನಾವು ತಿಳ್ಕೊಳ್ಬೇಕಾಗುತ್ತೆ, ಗೌಡ ಅನ್ನೋದು ಎಲ್ಲರಿಗೂ ಸಹ ಸೇರುವಂಥದ್ದು, ಒಬ್ಬರಿಗೆ ಸೇರುವಂಥದ್ದಲ್ಲ ಅಂತ ತಿಳ್ಕೊಳ್ಬೇಕಾಗುತ್ತೆ. ನಾವು ಒತ್ತಿ ಒತ್ತಿ ಹೇಳ್ತಾ ಇದ್ದೀವಿ. ಇಲ್ಲಿ ಮಾರ್ಕೆಟಿಂಗ್ ಆಗ್ತಾ ಇದೆ ಅಷ್ಟೇನೆ, ಮಾರ್ಕೆಟಿಂಗ್ ಹೆಚ್ಚಾಗ್ತಾ ಇದೆ ಅಷ್ಟೇನೆ. ಎಲ್ಲರೂ ಎಲ್ಲ ಜಾತಿಗಳನ್ನು ಪ್ರೀತಿಸ್ತಾರೆ, ಅವರನ್ನು ಆ ಪ್ರೀತಿ ಅಭಿಮಾನ ಪ್ರತಿಯೊಂದು ಜಾತಿಗೆ ಇರೋದ್ರಿಂದಲೇ ಸ್ವತಂತ್ರ ಬಂದು 78 ವರ್ಷ ಆದರೂ ಸಹ ಇವತ್ತಿಗೂ ಸಹ ಜಾತಿಯ ಸಂಕೋಲೆಯನ್ನು ನಾವು ತೆಗಿಲಿಕ್ಕೆ ಆಗಲಿಲ್ಲ. ನಾವು ಸುಮ್ಮನೆ ಹೇಳ್ತೀವಿ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತೀವಿ, ಆದರೆ ಅದು ಬರೀ ಘೋಷಣೆಗೆ ಮಾತ್ರ ಸೀಮಿತ. ಇವತ್ತು ಚುನಾವಣೆಗಳಲ್ಲಿ ಅಭ್ಯರ್ಥಿಯನ್ನು ಆಯ್ಕೆ ಮಾಡೋದ್ರಿಂದ ಹಿಡಿದು, ಚುನಾವಣೆ ಮುಖ್ಯಮಂತ್ರಿ ಅಭ್ಯರ್ಥಿ ಆಯ್ಕೆ ಮಾಡೋದ್ರಿಂದ ಹಿಡಿದು, ಚುನಾವಣೆಯಲ್ಲಿ ವಾರ್ಡಿಂದ ಹಿಡಿದು, ಗ್ರಾಮ ಪಂಚಾಯತಿಯಿಂದ ಹಿಡಿದು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, MLA, MP ಅವರೆಗೂ ಜಾತಿಯ ಹೆಸರುಗಳನ್ನು ಇಟ್ಕೊಂಡು ಜಾತಿಯ ಓಟುಗಳನ್ನು ಈಸ್ಕೊಂಡು ಟಿಕೆಟ್ ಕೊಡುವಂಥದ್ದಲ್ವಾ? ಇದು ವಾಸ್ತವ ಅಲ್ವಾ? ಎಲೆಕ್ಷನ್ ಟೈಮಲ್ಲಿ ಜಾತಿ ಸಭೆಗಳನ್ನು ಮಾಡಿ ಜಾತಿ ಮುಖಂಡರುಗಳನ್ನು ತೆಗೆದುಕೊಂಡು ಬಂದು ಗೆಲ್ಲುವಂಥದ್ದು ಮಾಡ್ತಾ ಇಲ್ವಾ? ಉದಾಹರಣೆಗೆ ನಮ್ಮ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಸುಮಾರು 2.5 ಲಕ್ಷ ಮತದಾರರಿದ್ದಾರೆ, ಕುರುಬ ಸಮುದಾಯದ ಮತದಾರರು. ಈ ಸಮುದಾಯದ GB Vinay Kumar ಅವರು ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ದಾರೆ ಅಂತೇಳಿ ನಾವೆಲ್ಲಿ ಸೋತು ಬಿಡ್ತೀವೋ, ಈ ಸಮುದಾಯದ ಮತಗಳು ಎಲ್ಲಿ GB Vinay ಕುಮಾರ್ಗೆ ಹೋಗ್ಬಿಡುತ್ತೋ, ನಾವು ಸೋತು ಬಿಡ್ತೀವೋ ಅಂತೇಳಿ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಜಾತಿ ಸಭೆ ಮಾಡಿ ಜಾತಿಯ ಮುಖಂಡರುಗಳನ್ನೆಲ್ಲ ಕರೆಸಿ ಅವರನ್ನು ಓಲೈಸಿ ಜಾತಿ ಸಭೆಯನ್ನ ಮಾಡಿ, ಲೋಕಸಭಾ ಚುನಾವಣಾ ಟೈಮ್ನಲ್ಲಿ ಜಾತಿ ಸಭೆಯನ್ನ ಮಾಡಿ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರ ಕರೆಸಿ, ಯಾಕಂದರೆ ಕುರುಬ ಸಮುದಾಯದ ಅಗ್ರಗಣ್ಯ ನಾಯಕ ಸಿದ್ದರಾಮಯ್ಯನವ್ರನ್ನ ಕರೆಸಿ ಜಾತಿ ಸಭೆಯಲ್ಲಿ ಹೇಳಿಸ್ತಾರೆ. ಏನಂತ? ನಾನು ಬೇಕಾ ವಿನಯ್ ಕುಮಾರ್ ಬೇಕಾ, ಒಂದು ಮತ ವಿನಯ್ ಕುಮಾರ್ಗೆ ಹಾಕಬೇಡ್ರಿ, ಈ ಮಾತನ್ನ ಹೇಳಿಸ್ತಾರೆ. ಅಂತಂದ್ರೆ ಜಾತಿಗಳಲ್ಲಿ ಜಾತಿಗಳ ಮತಗಳು ಯಾವ ರೀತಿ ಕ್ರೋಢೀಕರಿಸಬೇಕು ಅಂತೇಳಿ ಈ ಎಲೆಕ್ಷನ್ ಟೈಮ್ನಲ್ಲಿ ನಮಗೆ ಪಾಠ ಕಲಿಸ್ಕೊಡ್ತಾ ಇದ್ದಾರೆ. ಇದನ್ನು ಅರ್ಥ ಮಾಡ್ಕೊಳ್ತಿಲ್ಲ ನಾವು, ಇದನ್ನ ನಾವು ಅರ್ಥ ಮಾಡ್ಕೊಳ್ತಿಲ್ಲ. ಅಡಕತ್ತರಿಯ ರೀತಿಯಲ್ಲಿ ದಾವಣಗೆರೆ ಲೋಕಸಭೆ ಕ್ಷೇತ್ರದಲ್ಲಿ ನಿಂತಿರುವಂಥ ಕುರುಬರನ್ನ ಮಾಡಿಬಿಟ್ರು. ಯಾರು ಮಾಡಿದ್ದು? ಗೆಲ್ಲಲೇಬೇಕು ಅಂತ ಹೊರಟಂಥವರು ಮಾಡಿದ್ದಂಥದ್ದು ಅಡಕತ್ತರಿ. ಇಡೀ ದಾವಣಗೆರೆಯ ಲೋಕಸಭಾ ಕ್ಷೇತ್ರದಲ್ಲಿ ಏನು ನಿರ್ಣಾಯಕ ಪಾತ್ರ ವಹಿಸಿದಂತಹ ಕುರುಬ ಸಮುದಾಯ, 2.5 ಲಕ್ಷ ಮತಗಳಿರುವಂತಹ ಕುರುಬ ಸಮುದಾಯಕ್ಕೆ ನಮ್ಮವರೇ ಒಬ್ಬರು ನಿಂತಿದ್ದಾರೆ, ವಿನಯ್ ಕುಮಾರ್ ನಿಂತಿದ್ದಾರೆ, ಅವನಿಗೆ ಬೆಂಬಲವಾಗಿ ನಿಲ್ಲಬೇಕು ಅಂತೇಳಿ ಒಂದು ಮನಸ್ಸು ಕೇಳ್ತಾ ಇದ್ರೆ, ಮತ್ತೊಂದು ಕಡೆ ಈ ಸಮುದಾಯದ ಅಗ್ರಗಣ್ಯ ನಾಯಕ, ಈ ಸಮುದಾಯದ ಪ್ರಶ್ನಾತೀತ ನಾಯಕ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತಿರುವವರು ಬಂದು 3 3 4 4 ಸಭೆಗಳನ್ನು ಮಾಡಿ ಈ ಸಭೆಯಲ್ಲಿ ಹೇಳಿದ್ದಾರೆ, ಅಂತೇಳಿ ಅಲ್ಲಿ ಸಹ ಅವರ ಮಾತನ್ನು ತೆಗೆದು ಹಾಕ್ಲಿಕ್ಕಾಗದೆ ಗೊಂದಲದಲ್ಲಿ ಅಡಕತ್ತರಿಯಲ್ಲಿ ಸಿಲುಕಿ ಈ ಸಮುದಾಯ ಲೋಕಸಭಾ ಚುನಾವಣೆಯಲ್ಲಿ ಅಗ್ರಗಣ್ಯ ನಾಯಕರನ್ನ ಮಾತನ್ನ ಕೇಳಿ ಅವರಿಗೆ ಮತ ಚಲಾಯಿಸಿದ್ರು. ಯಾತಕ್ಕೆ ಈ ಉದಾಹರಣೆ ನಾನು ಕೊಟ್ಟೆ ಗೊತ್ತಾ? ಜಾತಿ ಇಲ್ಲ, ಜಾತಿ ಇಲ್ಲ ಅಂತಾರೆ. ಎಲ್ಲರಿಗೂ ಎಲ್ಲ ಜಾತಿಯ ಮೇಲೆ ಅಭಿಮಾನ ಇದೆ, ಎಲ್ಲರಿಗೂ ಇರುತ್ತೆ. ಅದು ಯಾವುದೇ ಸಣ್ಣ ಪುಟ್ಟ ಜಾತಿಯಿಂದ ಹಿಡಿದು ದೊಡ್ಡ ಜಾತಿಯವರೆಗೂ ಜಾತಿ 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 ಅಂತ ಇರುತ್ತೆ. ಅಂತಹ ಜಾತಿ ಅಭಿಮಾನ ಇರುವಂತಹ ಪ್ರತಿಯೊಬ್ಬರಿಗೂ ಮನಸ್ಸಿನಲ್ಲಿರುತ್ತೆ. ಅದು ಅಧಿಕಾರ ವರ್ಗ ಆಗಿರ್ಬೋದು, ಶಾಸಕಾಂಗ ಆಗಿರ್ಬೋದು, ಕಾರ್ಯಾಂಗ ಆಗಿರ್ಬೋದು, ಮತ್ಯಾವುದೇ ಅಂಗ ಆಗಿರ್ಬೋದು, ಪತ್ರಿಕಾ ರಂಗದಲ್ಲೂ ಸಹ ಜಾತಿ ಇದೆ. ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇನ್ನೊಂದು ಜಾತಿಯನ್ನು ದ್ವೇಷ ಮಾಡೋದು, ಇನ್ನೊಂದು ಜಾತಿಯವರನ್ನು ಅವಹೇಳನ ಮಾಡೋದು, ಖುಷಿ ಪಡೋದು, ಆ ಹುಚ್ಚ ಕುಡಿದು ಮಾತಾಡೋದು, ಇವೆಲ್ಲವನ್ನು ಫಸ್ಟು ಬಿಟ್ಟುಬಿಡಿ, ಫಸ್ಟು ಬಿಟ್ಟುಬಿಡಿ. ಬೇರೆಯವರಿಗೆ ಅದನ್ನು ಮಾರ್ಕೆಟಿಂಗ್ ಮಾಡಲಿಕ್ಕೆ ಬರಲಿಲ್ಲ, ಕೆಲವರು ಅದನ್ನು ಮಾರ್ಕೆಟಿಂಗ್ ಮಾಡಿಕೊಂಡು ಆ ಪದಕ್ಕೆ ಪೇಟೆಂಟ್ ಥರ ತಗೊಂಡ್ಬಿಟ್ರು, ಅದನ್ನು ಪೇಟೆಂಟ್ ಥರ ಬಳಸ್ತಾ ಇದ್ದಾರೆ. ಅದನ್ನು ಮಾಡ್ತಾ ಇರೋರು ಯಾರು? ಬೇರೆ ಜ್ಞಾನವಿಲ್ಲದಂತಹ ಸಮುದಾಯಗಳು ಅದನ್ನೇ ನಂಬುತ್ತಾ ಇರುವಂಥದ್ದು. ಇಲ್ಲಿ ದ್ವೇಷ ಎಂಬ ಎರಡು ಅಕ್ಷರ ಇದೆಯಲ್ಲ, ಈ ದ್ವೇಷ ಎಂಬ ಎರಡು ಅಕ್ಷರ ಏನೇನು ಮಾಡಿಸುತ್ತೆ ಅನ್ನೋದಕ್ಕೆ ಮೈಸೂರಿನ ಮತ್ತು ಮಂಡ್ಯದ ಎರಡು ಪ್ರಕರಣಗಳ ಜೀವಂತ ಸಾಕ್ಷಿ. ಒಂದು ಸೀತಾರಾಮ್ ಎಂಬ ವ್ಯಕ್ತಿಯನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿ ಅವರ ವಿರುದ್ಧ ದೂರುಗಳನ್ನು ಕೊಟ್ಟು ಅವರ ವಿರುದ್ಧ ಪ್ರತಿಭಟನೆ ಮಾಡಿದ್ದು ಒಂದು ಕಡೆ ಆದರೆ, ಬಸರಾಳು ಗ್ರಾಮದಲ್ಲಿ ದೂರುಗಳನ್ನು ಕೊಟ್ಟು ನಿನ್ನೆ ಮಂಡ್ಯದ ಸರ್ಕಲ್ನಲ್ಲಿ ಏನು ಪ್ರತಿಭಟನೆ ಮಾಡಿದ್ರಲ್ಲ, ಇವೆಲ್ಲವೂ ಆಗಿದ್ದು ಯಾವುದರಿಂದ? ಈ ಮಾತಿನಿಂದ, ಈ ನಾಲಿಗೆಯಿಂದ, ಈ ಮೂಳೆ ಇಲ್ಲದ ನಾಲಿಗೆಯಿಂದ ಜಾತಿಯ ವಿಚಾರಗಳನ್ನು ಎತ್ತಿ ಯಾವನೇ ಆಗಿರಲಿ, ಯಾವುದೇ ಜಾತಿ ಆಗಿರಲಿ, ಸಣ್ಣ ಪುಟ್ಟ ಜಾತಿ ಆಗಿರಲಿ, ದೊಡ್ಡ ಜಾತಿ ಆಗಿರಲಿ, ಆ ಜಾತಿಗಳನ್ನು ನಾವು ಗೌರವಿಸಬೇಕು. ಯಾವತ್ತಾದರೂ ನಾವು ನಮ್ಮ ಮನಸ್ಸಿನಲ್ಲಿ ನಾವೆಲ್ಲ ಒಂದು ಅಂತ ಏನಾದರೂ ಭಾವನೆಗಳನ್ನು ಬಿತ್ಕೊಂಡಿದ್ದೀರಾ? ಇತಿಹಾಸ ಹೇಳ್ತಾ ಇದ್ದಾರೆ, ಈ ಹಾಲುಮತ ಸಮುದಾಯ ಎಷ್ಟು ಶ್ರೇಷ್ಠ ಅಂತೇಳಿ ಇತಿಹಾಸ ಹೇಳ್ತಾ ಇದೆ. ನಾವು ಹೇಳ್ತಾ ಇಲ್ಲ, ನಾವು ಇವತ್ತು ಕಲಿಯುಗದಲ್ಲಿ ಹೇಳ್ತಾ ಇಲ್ಲ, ಇತಿಹಾಸ ಹೇಳ್ತಾ ಇದೆ. ಅಲ್ಲಮ ಪ್ರಭುಗಳು ಹೇಳಿದ್ದಾರೆ, ಅಲ್ಲಮ ಪ್ರಭುಗಳು ಸರ್ವಜ್ಞ ಹೇಳಿದ್ದಾರೆ. ಇಲ್ಲಿ ಇವತ್ತಿನ ಕೋಡಿ ಮಠದ ಸ್ವಾಮೀಜಿಯವರು ಸಹ ಪದೇ ಪದೇ ಹೇಳ್ತಾ ಇದ್ದಾರೆ, ಹಾಲು ಮತಸ್ಥರು ದೈವಾಂಶ ಸಂಭೂತರು ಅಂತ ಹೇಳ್ತಾ ಇದ್ದಾರೆ, ಇತಿಹಾಸವನ್ನ ಹೇಳ್ತಾ ಇದ್ದಾರೆ.
ಯಾವತ್ತಿಗೂ ಸಹ ನಾವು ಇನ್ನೊಂದು ಸಮುದಾಯವನ್ನು ಟಾರ್ಗೆಟ್ ಮಾಡಿಕೊಂಡು ಇನ್ನೊಂದು ಸಮುದಾಯಕ್ಕೆ ನೋವನ್ನು ಮಾಡುವಂತಹ ಕೆಲಸ ಬಹುಶಃ 100ಕ್ಕೆ 99.99% ಯಾವ ಕುರುಬರು ಮಾಡೋದಿಲ್ಲ ರೀ. ಬಿಟ್ಟು ಕೊಡುವಂಥದ್ದು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಈ ಸಮುದಾಯಕ್ಕೆ ಧ್ವನಿ ಇಲ್ಲ, ಈ ಸಮುದಾಯಕ್ಕೆ ಧ್ವನಿ ಇಲ್ಲ ಅಂತೇಳಿ ಅದು ಎಷ್ಟು ನೋವುಗಳನ್ನು ಕೊಡ್ತಾ ಇದ್ದೀರಿ. 2018ರ ವಿಧಾನಸಭಾ ಚುನಾವಣೆಯಲ್ಲಿ ಭಾಳಷ್ಟು ಜನ ಮರ್ತು ಬಿಟ್ಟಿದ್ದಾರೆ, ಭಾಳಷ್ಟು ಜನ ಮರ್ತು ಬಿಟ್ಟಿದ್ದಾರೆ. ಆದರೆ ಆ ಚುನಾವಣಾ ಟೈಮ್ನಲ್ಲಿ ಯಾರ್ಯಾರು ವಾಟ್ಸಾಪ್ನಲ್ಲಿ ವಿಡಿಯೋಗಳನ್ನು ಮಾಡಿ ಸಿದ್ದರಾಮಯ್ಯನವರನ್ನ ಸೋಲಿಸಬೇಕು ಚಾಮುಂಡೇಶ್ವರಿಯಲ್ಲಿ ಅಂತೇಳಿ ಏನೆಲ್ಲ ಕುತಂತ್ರ ಮಾಡಿದ್ರು ಎಲ್ಲ ಮರ್ತಿದ್ದಾರೆ. ಆದರೆ ನಾವು ಮರ್ತಿಲ್ಲ. ಬಾದಾಮಿನಲ್ಲಿ ಸಿದ್ದರಾಮಯ್ಯನವರು ಸ್ಪರ್ಧೆ ಮಾಡಿದಾಗ ಅವರನ್ನು ಸೋಲಿಸಿ ರಾಜಕೀಯವಾಗಿ ಮುಗಿಸ್ಬೇಕು ಅಂತ ಹೊರಟ್ರಲ್ಲ, ಎಲ್ಲವೂ ಸಹ ಮರ್ತಿದ್ದಾರೆ ಜನ. ಆದರೆ ನಾವು ಮರೆಯೋದಿಲ್ಲ ರೀ. ನಮಗೆ ವಿಷವನ್ನು ಇಕ್ಕುವಂತಹ ಜನಕ್ಕೆ ನಾವು ಶುಭವನ್ನು ಹಾರೈಸ್ತೀವಿ, ಒಳ್ಳೆಯದನ್ನು ಹಾರೈಸ್ತೀವಿ. ನಾವು ಯಾಕೆ ಈ ವಿಚಾರಗಳನ್ನು ಪದೇ ಪದೇ ಮಾತಾಡ್ತಾ ಇದ್ದೀವಿ ಅಂತಂದರೆ, ಈ ದ್ವೇಷ ಎಂಬ ಪದ ಐತಲ್ಲ, ಈ ಪದವನ್ನು ಬಿಟ್ಟುಬಿಡಿ. ಇದನ್ನು ಆ ದ್ವೇಷ ನಮ್ಮನ್ನು ನಮಗೆ ಸುಡುತ್ತೆ. ಹೌದು, ಎಲ್ಲರಿಗೂ ಎಲ್ಲ ಜಾತಿಗಳ ಮೇಲೆ ಅಭಿಮಾನ ಇರುತ್ತೆ. ಇವತ್ತು ನಾವು ಇತಿಹಾಸವನ್ನು ಕೆದ್ಕೊಳ್ತಾ ಹೋಗ್ತಾ ಇದ್ರೆ, ನೀವು ಹೇಳ್ತೀವಲ್ಲ, ನಾವು ಹೇಳಿದ್ರಲ್ಲ, ನಾವು ಗೌಡ್ರು, ನಾವು ಗೌಡ್ರು ಅಂತ ಹೇಳದ್ನಲ್ಲ ಉಚ್ಚೆ ಕುಡ್ದ ವ್ಯಕ್ತಿ, ಉಚ್ಚೆ ಕುಡ್ದ ವ್ಯಕ್ತಿ ಹೇಳದ್ನಲ್ಲ ನಾವು ಗೌಡ್ರು ಅಂತೇಳಿ. ಗೌಡ್ರು ಎಲ್ಲ ಜಾತಿನಲ್ಲೂ ಇರ್ತಾರೆ, ಗೌಡಿಕೆ ಅನ್ನೋದು ಎಲ್ಲ ಗ್ರಾಮಗಳಲ್ಲೂ ಇರುತ್ತೆ, ಅಂಥವ್ರನ್ನ ಗೌಡ್ರು ಅಂತಾರೆ. ಮತ್ತೊಮ್ಮೆ ಹೇಳ್ತೀನಿ, ಗೌಡ ಅನ್ನೋದು ಜಾತಿಯ ಸೂಚಕ ಅಲ್ಲ. ಕುರುಬರಲ್ಲೂ ಗೌಡ್ರಿದ್ದಾರೆ, ಒಕ್ಕಲಿಗರಲ್ಲೂ ಗೌಡ್ರಿದ್ದಾರೆ, ಲಿಂಗಾಯತರಲ್ಲೂ ಗೌಡ್ರಿದ್ದಾರೆ, ಗೊಲ್ಲರಲ್ಲೂ ಗೌಡ್ರಿದ್ದಾರೆ, ಈಡಿಗರಲ್ಲೂ ಗೌಡ್ರಿದ್ದಾರೆ, ಮಡಿವಾಳರಲ್ಲೂ ಗೌಡ್ರಿದ್ದಾರೆ, ದಲಿತರಲ್ಲೂ ಗೌಡ್ರಿದ್ದಾರೆ, ವಾಲ್ಮೀಕಿ ಸಮುದಾಯದಲ್ಲೂ ಗೌಡ್ರಿದ್ದಾರೆ. ಎಲ್ಲ ಸಮುದಾಯಗಳು, ಕರ್ನಾಟಕದಲ್ಲಿರುವಂತಹ ಎಲ್ಲ ಸಮುದಾಯಗಳಲ್ಲೂ ಅಲ್ಲಿ ಗೌಡ್ರಿದ್ದೇ ಇರ್ತಾರೆ. ಗೌಡರು ಅಂತಂದ್ರೆ ಗೌಡಿಕೆ ಮಾಡುವಂಥವರು. ಅದನ್ನ ಪೇಟೆಂಟ್ ಆಗಿ ತಗೊಳ್ಳೋದನ್ನ ಫಸ್ಟು ಬಿಟ್ಟುಬಿಡಿ, ಪೇಟೆಂಟ್ ಆಗಿ ತಗೊಳ್ಳೋದನ್ನ ಬಿಟ್ಟು ಬಿಡಿ. ಬಂಧಿಸಿ ಬಂಧಿಸಿ ಅಂತೇಳಿ ನಾವು ಪ್ರತಿಭಟನೆ ಮಾಡೋದು, ಬಂಧಿಸಿ ಬಂಧಿಸಿ ಅಂತ ಅವರು ಪ್ರತಿಭಟನೆ ಮಾಡುವಂಥದ್ದು, ಇದೆಲ್ಲವೂ ಆಗಿದ್ದು ಈ ಉಚ್ಚೆ ಕುಡಿದು ಮಾತನಾಡಿದಂತಹ ಕೆಲವರಿಂದ ಮಾತ್ರ. ದ್ವೇಷದ ಕಿಡಿ ಐತಲ್ಲ, ನಿಮಗೆ ರಾಜಕೀಯ ಹಿತಾಸಕ್ತಿ ಇತ್ತು ಅಂತಂದರೆ ಉಪ್ಪಿನಕಾಯಿ ರೀತಿಯಲ್ಲಿ ಬಳಸಿ. ನಿಮ್ಮವರಿಗೆ ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಇರುತ್ತೆ. ಈಗ ನಮಗೂ ಅಷ್ಟೇನೆ, ನಮ್ಮವ್ರು ಮುಖ್ಯಮಂತ್ರಿ ಆಗಬೇಕು, ನಮ್ಮವ್ರು ಪ್ರಧಾನಮಂತ್ರಿ ಆಗಬೇಕು ಅಂತ ಇರುತ್ತೆ. ಪ್ರಯತ್ನಗಳು, ಅವಕಾಶ ಬಂದಾಗ ಅದನ್ನು ಬಳಸ್ಕೊಳ್ಬೇಕಾಗತ್ತೆ. ನಮ್ಮವರಿಂದಲೇ ನಮಗೆ ಅನ್ಯಾಯ ಆದಾಗಲೂ ಸಹ ಸಹಿಸ್ಕೊಳ್ಬೇಕಾಗತ್ತೆ. ಅದಕ್ಕೆ ಉದಾಹರಣೆ ನಾವು ಕೊಟ್ಟಿದ್ದು ದಾವಣಗೆರೆ ಲೋಕಸಭಾ ಕ್ಷೇತ್ರದ. ಬಂಧುಗಳೇ, ಇಲ್ಲಿ ನಾವು ಯಾರ ಮನಸ್ಸನ್ನು ನೋಯಿಸುವಂತಹ ವಿಷಯಕ್ಕೆಲ್ಲ ಮಾತಾಡ್ತಾ ಇರುವಂಥದ್ದು, ವಾಸ್ತವ ಸತ್ಯವನ್ನು ಮಾತನಾಡಬೇಕಾಗತ್ತೆ, ಸದ್ವಿಚಾರಗಳನ್ನು ಹೇಳ್ಬೇಕಾಗುತ್ತೆ. ಅದು Sri Kanaka TV ಮಾಡ್ತಾ ಇದೆ. ಈ ಸಮುದಾಯದಲ್ಲಿ ಹುಟ್ಟಿರುವಂಥ ಅಷ್ಟು ಇತಿಹಾಸ ಪುರುಷರು ಸದ್ವಿಚಾರಗಳನ್ನು ಹೇಳಿದ್ದಾರೆ, ಸದ್ಬಳಕೆ ಮಾಡ್ಕೊಳ್ಳುವಂಥ ವಿಚಾರಗಳನ್ನು ಹೇಳಿದ್ದಾರೆ ಹೊರತು ಯಾರನ್ನು ಹಾಳು ಮಾಡಬೇಕು ಅಂತ ಹೇಳಿಲ್ಲ. ಇದು ಹಾಲುಮತ ಸಮುದಾಯದ ಮನಸ್ಸಿನ ಸ್ಥಿತಿಗಳು. ಅವರ ಮನಸ್ಸು ಹಾಲಿನಷ್ಟೇ ಶುದ್ಧವಾಗಿರುತ್ತೆ. ಸ್ನೇಹಿತರೆ, Sri Kanaka TV ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.